ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂದ್ರೆ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆ ಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂದ್ರೆ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆ ಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂದ್ರೆ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆ ಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂದ್ರೆ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆ ಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
Ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ct ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ct ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ct ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ct ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
Ravi ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct Ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct Ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct Ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct Ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute, you're a prostitute ಅಂತ ಸುಮಾರು ಒಂದು ಹತ್ತು ಸಲ ಅಂದಿದ್ದಾರೆ. ಸೊ ಹಾಗಾಗಿ ಅವರನ್ನ ಪದಚ್ಯುತಿಗೊಳಿಸಬೇಕು. ಇಂಥ ಒಂದು ಘನತೆಹೀನವಾದಂಥ ನಡವಳಿಕೆಯನ್ನ ಈ ಸದನದಲ್ಲಿ ಮಹಿಳೆಯರ ಮೇಲೆ ಮಾಡಿರ್ತಕ್ಕಂಥದ್ದನ್ನ ನಾವುಗಳು ಖಂಡಿಸಿದ್ದೇವೆ. ct Ravi ಅವರು ನೀವು
ಒಂದು ಕ್ವಿಕ್ ಬ್ರೇಕ್ ಹೋಗ್ಬೇಕು. ಬ್ರೇಕ್ ಗಿಂತ ಮುಂಚೆ ಉಮಾಶ್ರೀ ಅವರು ಹೇಳಿಕೆಯನ್ನ ನಾನು ಕೂಡ ವಿಟ್ನೆಸ್ ಮಾಡಿದೆ ಅಂತ ಹೇಳಿ ಈ ಘಟನೆ ಆಗಿ ಏನ್ ct Ravi ಅವ್ರು ಹಿಂಗ್ ಹೇಳಿದ್ರು ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆರೋಪ ಮಾಡಿದ್ರು. ಅದಾಗಿ ಕೆಲವೇ ನಿಮಿಷಗಳ ನಂತರದಲ್ಲಿ ಉಮಾಶ್ರೀ ಅವರು ರಿಪಬ್ಲಿಕ್ ಕನ್ನಡಕ್ಕೆ ರಿಯಾಕ್ಟ್ ಮಾಡಿದ್ರು. ರಿಯಾಕ್ಷನ್ ಅನ್ನ ಕೇಳಿಸ್ಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ರವಿ ಅವರು ನೀವು you're a prostitute.